ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಆರೋಗ್ಯದ ಒಂದು ಜ್ಯೂಸ್ ತೊಗೊಂಡು ಬಂದಿದ್ದೀನಿ. ಈ ಹಣ್ಣು ಎಲ್ಲೇ ಸಿಕ್ಕಿದ್ರು ಬಿಡಬೇಡಿ, ಬಿಡಬೇಡಿ, ಬಿಡಬೇಡಿ. ಯಾಕಂದರೆ ತಿಂಗಳಿಗಾಗಲಿ ವರ್ಷಕ್ಕಾಗಲಿ ಈ ಹಣ್ಣನ್ನು ಬಳಸಿ ಆರೋಗ್ಯದಿಂದಿರೋಣ ಅಂತ ಕೇಳ್ಕೊತೀನಿ. ಇದು ಬ್ಯಾಲ್ದಣ್ಣು ಅಂತಾರೆ, ಕೌಟೆಕಾಯಿ ಅಂತಾರೆ. ಸಾಮಾನ್ಯವಾಗಿ ಬ್ಯಾಲ್ದಣ್ಣು ಅಂತ ಹೆಚ್ಚು ಹೇಳ್ತಾರೆ ಸ್ನೇಹಿತರೆ. ಈ ಬ್ಯಾಲ್ದಣ್ಣನ್ನು ನಾವು ಒಳಗಡೆ ಒಂಥರ ಸ್ಮೆಲ್, ಪರಿಮಳ ತುಂಬ ಚೆನ್ನಾಗಿರುತ್ತೆ. ಆದರೆ ಕೆಲವ್ರಿಗೆ ಆ ಸ್ಮೆಲ್ ಇಷ್ಟ ಆಗಲ್ಲ ಅಂತ ಕೇಳ್ಪಟ್ಟೆ. ಆದರೆ ಬಟ್ ತುಂಬ ಚೆನ್ನಾಗಿರುತ್ತೆ, ನನಗಂತೂ ಇಷ್ಟ ಆಗುತ್ತೆ ಸ್ನೇಹಿತರೆ. ಇವಾಗ ನಾನು ಈ ಹಣ್ಣು ಸಮ ಪ್ರಮಾಣವಾಗಿ ನಾನು ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ಏನಿಲ್ಲ, ಹಣ್ಣಾಗಿರುತ್ತೆ, ಇದು ನೋಡೋಕ್ಕೆ ಈ ಕಲರ್ ಕಾಣಿಸುತ್ತೆ, ಜನಕ್ಕೆ ಇಷ್ಟ ಆಗಲ್ಲ ಅಷ್ಟೇ. ಆದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದು ಏನು ಸರ್ವ ರೋಗಕ್ಕೆ ಈ ಹಣ್ಣು ಒಂದು ಹಣ್ಣು ಸಾಕು ಸ್ನೇಹಿತರೆ. ಎಂಥ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ನೋಡಿ, ನಾನು ಫುಲ್ಲು ಕವ್ರ್ಬಿಟ್ಟಿದ್ದೀನಿ, ಫುಲ್ಲು ಗೋರಿ ನಾನು ಬಳದು ಹಾಕೊಂಬಿಟ್ಟಿದ್ದೀನಿ. ಯಾಕಂದರೆ ಒಂದೊಂದು ಬೀಜ ಬಿಡೋಕ್ಕೂ ಮನ್ಸು ಬರಲ್ಲ ಸ್ನೇಹಿತರೆ, ಅಷ್ಟೂ ಇದು ಮೆಡಿಸನ್ದಿದು. ಖಂಡಿತವಾಗ್ಲೂ ಹೇಳ್ತೀನಿ, ನೀವು ಎಲ್ಲೇ ಈ ಹಣ್ಣು ಸಿಕ್ಕಿದ್ರೂ ಬಿಡಬೇಡಿ. ಮತ್ತು ಏಲಕ್ಕಿ ಪುಡಿ ಹಾಕಿದ್ದೀನಿ. ಇದು ಕೈಯಲ್ಲೇ ನಾದ್ಕೋಬೇಕು ಸ್ನೇಹಿತರೆ. ಇದನ್ನು ಕೈಯಲ್ಲಿ ಅಂದರೆ ಯಾಕಂದರೆ ಆ ಬೀಜದಲ್ಲೆಲ್ಲ ಅಂಟ್ಕೊಂಬಿಟ್ಟಿರುತ್ತೆ ಹಣ್ಣು. ನಾವು ಎಷ್ಟು ಚೆನ್ನಾಗಿ ಬೆಲ್ಲದ ಜೊತೆಲಿ ಮಿಕ್ಸ್ ಮಾಡ್ತೀವೋ ಅದು ಹಾಗೆ ಕರಗ್ಬಿಟ್ಟು ಈ ಥರ ನೀರಂಗೆ ಆಗ್ಬಿಡುತ್ತೆ ಸ್ನೇಹಿತರೆ. ಇದನ್ನು ನಾವು ಎಷ್ಟು ಮಟ್ಟಿಗೆ ಬೇಕಷ್ಟು ಕರಗಿಸ್ಬಿಟ್ಟು ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬಹುದು. ನಾನಿಲ್ಲಿ 3 ಗ್ಲಾಸಿಗಷ್ಟೇ ನಾನು ನೀರು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಈ ರೀತಿ ನೋಡಿ, ಬೀಜ ಎಷ್ಟು ಚೆನ್ನಾಗಿ ಹೊರ ಕಾಣಿಸ್ತಾ ಇದೆ. ಸ್ವಲ್ಪ ಬೆಲ್ಲ ಕರಗಬೇಕು. ಕರಗಿದ ಮೇಲೆ ನಾನು ಸೋಸ್ಕೊಳ್ತೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೌಟಿಕಾಯಿ ಅಂತಲೂ ಹೇಳ್ತಾರೆ, ಬ್ಯಾಲ್ದಣ್ಣ ಅಂತಲೂ ಹೇಳ್ತಾರೆ. ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ಏನು ಮಾಡ್ತಾಯಿದ್ವಿ, ಬೆಲ್ಲನ ತೊಗೊಂಡೋಗ್ಬಿಡೋದು. ಅಲ್ಲಿ ಸ್ಕೂಲ್ ಹತ್ರ ಎಲ್ಲ ಮಾರಿದರೆ ಒಡೆದ್ಬಿಟ್ಟು ಬೆಲ್ಲನ ಹಾಕ್ಕೊಂಡು ತಿಂತಾಯಿದ್ವಿ ಸ್ನೇಹಿತರೆ. ಈ ರೀತಿ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ನಾವು ಊರ ಕಡೆ ಹೋದರೆ ಇದಕ್ಕೆ ಬೆಲ್ಲ ಹಾಕಿ ಸ್ಪೂನಲ್ಲಿ ತುಂಬ ಚೆನ್ನಾಗಿ ಕಲ್ಸ್ಕೊಂಡು ಕಲ್ಸ್ಕೊಂಡು ತಿಂತಾಯಿದ್ವಿ. ಇದಾದಮೇಲೆ ನೋಡಿ ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಯಾಕಂದರೆ ಬೆಲ್ಲ ಆಗಲಿ ಆಪಲ್ ಫುಲ್ಲು ಕರ್ಗೋಗಿರುತ್ತೆ ಸ್ನೇಹಿತರೆ. ಸ್ವಲ್ಪ ಕ್ಲೀನಾಗಿ ನಾವು ಸೋಸ್ಕೋಬೇಕು. ಇಷ್ಟು ಬೆಲ್ಲ ಇನ್ನೊಂದು ಸ್ವಲ್ಪ ಕರಗಬೇಕು. ಬೀಜ ಎಲ್ಲ ಬೇರ್ಪಡಿಸಿದೆ ನೋಡಿ. ತಕ್ಷಣ ನಾನು ಮಾಡಲಿಕ್ಕೋಸ್ಕರ ದಪ್ಪ ದಪ್ಪನೇ ಹಾಕಿದೆ. ಸಾಮಾನ್ಯವಾಗಿ ನಾನು ಸಾಂಬಾರಿಗೆ ಅಂದ್ಬಿಟ್ಟು ಒಂದು ಸಣ್ಣ ಸಣ್ಣ ತುಂಡು ಮಾಡಿರ್ತೀನಿ, ಅದನ್ನೇ ಹಾಕ್ಬಿಟ್ಟೆ ನಾನು.
ಇನ್ನೂ ನುಣ್ಣಗೆ ಕುಟ್ಕೊಂಡ್ರೆ ಚೆನ್ನಾಗಿ ಬೆಲ್ಲ ಕರಗುತ್ತೆ ಸ್ನೇಹಿತರೆ. ಇದು ನೋಡಿ ಫುಲ್ಲು ಸೋಸಾಯಿತು, ಇಷ್ಟರ ಮಟ್ಟಕ್ಕೆ ಬಂದಿದೆ. ಇದ್ರ ಮೇಲೆ ಇನ್ನೊಂಚೂರು ನೀರು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. 3 ಗ್ಲಾಸಿಗೆ ರೆಡಿಯಾಗಿದೆ ಸ್ನೇಹಿತರೆ ನನ್ನ ಕವಟೆಕಾಯಿ ಅಂದರೆ ಬ್ಯಾಲ್ದಣ್ಣಿನ ಜ್ಯೂಸು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಾರ ಕುಡಿಯೋದು ಅಲ್ದಿರೆ ವರ್ಷ ಕುಡೀರಿ, ನಿಜವಾಗ್ಲೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂತಹ ಇಂತಹ ಜ್ಯೂಸನ್ನ ಬಿಡಬೇಡಿ ಸ್ನೇಹಿತರೆ. ಹೇಗಂತೀರ ಆರೋಗ್ಯದ ಜ್ಯೂಸು? ಹೋಗಿ ಬರಲಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.